ಸರ್, ಇವತ್ತಿನ ಸಿನಾರಿಯೋ ಅಂತ ನೋಡಿದ್ರೆ ನೀವು ಹೇಳಿದ ಹಾಗೆ ತರ್ಟಿ ತರ್ಟಿ ಫೈವ್ ಆಗ್ತಿದ್ದ ಹಾಗೆ ಏನಾದ್ರೂ ಒಂದು ಮೂಳೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. Why at certain early age?
Hormone variation ಆದಾಗ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಬೇಸಿಕಲಿ ಇದರ ಹಾರ್ಮೋನ್ ಅಲ್ಲಿ ವೇರಿಯೇಷನ್ಸ್ ಆಗೋದು.
Hmm
ಈ ವೇರಿಯೇಷನ್ಸ್ ಆದಾಗ ಆಟೋಮ್ಯಾಟಿಕಲಿ ಕ್ಯಾಲ್ಸಿಯಂನ ಕಮ್ಮಿ ಮಾಡಕ್ ಸ್ಟಾರ್ಟ್ ಆಗುತ್ತೆ.
hmm ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳೋದಾದ್ರೆ to maintain a healthy bone structure ಅನ್ನೋದಾದ್ರೆ what you want to say?
Calcium body ಒಳಗಡೆ ಹೋಗ್ಬೇಕು ಅಂದ್ರೆ ಆ ಕ್ಯಾಲ್ಸಿಯಂ ಮೂರ್ನಾಲ್ಕು ವೆರೈಟಿ ಮೆಟಬಾಲಿಸಮ್ ಆಗ್ಬಿಟ್ಟು ಬರೋದು. ಸೊ ಈ ಅಷ್ಟು ಅಂಶಗಳು ನಮಗೆ ಒಂದು ಮಾತ್ರೆಯಿಂದ ಅಲ್ಲಿ ಅವರು ಪೂರ್ತಿ ಕೊಡೋಕಂತ ಸಾಧ್ಯ ಇಲ್ಲ. Diet is the primary thing.
Hmm
Second aspect exercises.
But ಇವಾಗ ನಾನು ತುಂಬಾ ನಾರ್ಮಲ್ ವೇಟ್ ಇದೀನಿ ಅಥವಾ ಅಂಡರ್ ವೇಟ್ ಇದೀನಿ, ನನಗೇನಕ್ಕೆ ಅವಶ್ಯಕತೆ ಇಲ್ಲ, ನಾನು ತುಂಬಾ ಆರಾಮಾಗಿದ್ದೀನಿ ಅನ್ಕೊಳ್ಳೋರ್ಗೆ ಏನಂತೀರಾ?
ಸ್ವೀಟ್ ಜಾಸ್ತಿ ತಿಂದಷ್ಟು weight will be putting on in various parts of the body.
hmm ಹ್ಮ್
ಅದು ಮೇಯ್ನ್ ಆಗಿ ಸ್ವಲ್ಪ ಬಟಕ್ಸ್ ಅಕ್ಕಪಕ್ಕ, ಸ್ವಲ್ಪ ಸ್ಟಮಕ್ ಅಕ್ಕಪಕ್ಕ, ಇಂಥ ಜಾಗಗಳಲ್ಲಿ ಕೂತ್ಕೊಂಡ್ಬಿಡ್ತು ಅಂತ ಹೇಳಿ ಅಲ್ಲಿಗೆ ಹೋಗಲ್ಲ ಬೇಗ.
ಹ್ಮ್ ಅಮ್ಮಂದ್ರು ಏನ್ ಮಾಡ್ತೀವಿ, ಬೆಳಿಗ್ಗೆ ಒಂದ್ ದೊಡ್ಡ ಲೋಟ ಹಾಲು, ರಾತ್ರಿ ಮಲ್ಗಕ್ ಮುಂಚೆ ಒಂದ್ ಲೋಟ ಹಾಲು ಕೊಡ್ತೀವಿ, ಸಂಜೆ ಸ್ಕೂಲಿಂದ ಬಂದ್ಮೇಲೂ ಹಾಲು ಕುಡಿ, ನಿನ್ ಮೂಳೆ ಚೆನ್ನಾಗಿರ್ಬೇಕು.
ಮಕ್ಕಳಿಗೆ ಅದರದ್ದು obviously milk is one of the best source of calcium ಅಂತ ನಾವು we can never negate.
Hmm.
But ಅದೇ ಹಾಲು ತುಂಬಾ ಜಾಸ್ತಿ ಕುಡಿದಾಗ ವ್ಯತ್ಯಾಸನೂ ಕೊಡುತ್ತೆ.